ಅತ್ತಿ, ಇನ್ನೂ ಬರಲಿಲ್ಲಲ್ಲ?
ಇನ್ನೂ ಬರ್ಲಿಲ್ಲ ನೋಡು. ನಾನು ಅದನ್ನ ಅನ್ನಕತ್ತೀನಿ. ಬರ್ತಾರ ಬರ್ತಾರ, ಎಲ್ಲಿ ಹೋಕ್ಕಾರ? ಸಮಾಧಾನ ಮಾಡ್ಕೋ. ಏನಾರ ಒಂದ್ ವೇಳೆ ನಿನ್ನ ಗಂಡಗ ನೆನಪ ಬರ್ಲಿಲ್ಲ ಅಂದ್ರ ನೀ ಒಟ್ಟ ಯಾವ್ದ ಕಾರಣಕ್ಕೂ ಯೋಚನೆ ಮಾಡಬೇಡ. ನಾ ಹೇಳಕತ್ತಿದ್ನಲ್ಲ ಆಗಲೇ, ಆ ಹುಡುಗ ಜಗ್ಗಾಸ್ತಿ ಐತಂತ ಹೇಳಿ. ಏನು ಒಂದೀಟ್ ಕಾಲ ಅದು ಐತಿ, ಬೇಕಾದಂಗ ನೌಕರಿ ಐತಿ, ಹೊಲ ಐತಿ, ಮನಿ ಐತಿ, ಒಬ್ಬವನ ಮಗ, ಹೆಣ್ಮಕ್ಳಿಲ್ಲ, ಏನಿಲ್ಲ, ಬೇಕಾದಂಗ ಆಸ್ತಿ ಐತಿ. ಯಾಣೆ ಮದುವೆ ಆಗಕ್ಕೂ ತಯಾರ್ದನವ. ಯೋಚನೆ ಮಾಡಬೇಡ ನೀನು, ತಲೆ ಕೆಡಿಸ್ಕೋಬೇಡ ಏನ.
ಅದು ಅಷ್ಟ ಅಲ್ಲಲ್ ಬೇ ಅತ್ತಿ, ನನ್ನ ಹೊಟ್ಟೆ ಕೂಸೈತಲ್ಲ.
ಏ, ಅಂತ ಹುಡುಗದನ, ಅಂತ ಹುಡುಗ ಅಷ್ಟ ಆಸ್ತಿ ಇದ್ದವ, ನಿಂದೊಂದು ಕೂಸು ಅವ್ನ್ ವಜ್ಜಾಗತ್ತಾನೆ. ನೀ ಯೋಚನೆ ಮಾಡ್ಬೇಡ, ನೋಡ ನನ್ ಸುಮ್ಮನಿರು. ಬರ್ಲಾರ, ಏನಾಗತ್ತೆ ನೋಡೋಣ. ಅವ್ರ ಮನ್ಯಾಗ ಕೈಗೊಂದು ಕಾಲಿಗೊಂದು ಆಳು, ಏನ ಗೊತ್ತನ ನಿನಗ? ಕೈಗೊಂದು ಕಾಲಿಗೊಂದು. ನೀನಿನ್ನ ಇಲ್ಲೇ ಇಲ್ಲಿದ್ದ ಒಂದು ಮಾತು ಹಿಂಗ ಅನ್ನತ್ಲಿಗೇನ ನಿನ್ನ ಕೈಯಾಗ ಕೊಡ್ತಾರ ತಂದು. ಅವ್ರ ಮನ್ಯಾಗ ನಷ್ಟ ಆತ್ಮ ಅಷ್ಟ ಎಷ್ಟು ಜೀವದಾನ ಅಂದ್ರ ಹೆಂಡ್ತಿ ಈಗನ ಹೆಂಡತಿ ಸಂಬಂಧ ಕಂಡಾಪಟ್ಟಿ ಬಂಗಾರ ಮಾಡ್ಸಿಟ್ಟನ. ಇಂಥ ತನ್ನ ಮದುವೆಯಾಗ ಆರಾಮಾಗಿರೋದು ಬಿಟ್ಟು ಮದುವೆ ಆದ ತನ್ನ ಮದುವೆಯಾಗಿ ಏನ್ ಸುಖನೂ ಕಾಣ್ಲಿಲ್ಲ ನಾನು. ಅದಷ್ಟ ಅಲ್ಲ, ಅಯ್ಯೋ, ಒಂದಿಟ್ಟು ಅಡ್ಡ ಆಗ್ಬೇಕಂದ್ರ ದಾರಿ ಇಲ್ಲ ನೋಡು. ಬಂದ್ರಂದ್ರ ನಾವು ಏನಾರ ಒಂದಿಟ್ಟು ಮಕ್ಕಬೋದು, ಇನ್ನೂ ಬರುವಲ್ರಿ. ಅದಷ್ಟ ಅಲ್ಲ, ಬೇಕಾದಂಗನ ಸೀರೆ ಬಂಗಾರ ಜಗ್ಗೈತಿ ಏನ. ಆಮೇಲೆ ಈಗ ನಿನಗಂಕರು ತಂದೆ ತಾಯಿ ಅಂಕ್ರು ಇಲ್ಲ, ಬೇಕಂದ್ರೆ ನಿಮ್ಮ ಅಣ್ಣನೂ ಅಲ್ಲೇ ಇರ್ಬೋದು, ಯಾಕಂತ ಕೇಳಲ್ಲ.
ಹೌದನ? ಹಂಗಂದ್ರೆ ನಾನು ಅಣ್ಣನೂ ಅಲ್ಲೇ ಇರ್ಬೋದು ಅಂದ್ರೆ ಇನ್ನೂ ಚಲೋ ಆತಲ್ವೇ ಅತ್ತಿ. ಈ ರಗಳಿನ ಬೇಡ. ಆ ಮುದುಕಿ, ಆ ಹುಡುಗಿ, ಮತ್ತು ನಮ್ಮ ಅತ್ತಿ, ಅದು ಸಾಲದಂತಂದೀಗ ಆಕೆ ಬೇಕೆ ಬೇಕೆ ಅದಕ್ಕೊಂದು ಕೂಸು. ಗಂಡ ಹೆಂಡತಿ ನೆಮ್ಮದಿಗೆ ಇರೋಕ್ಕಾಗತ್ತಾ? ಹಾಂ ಹೇಳು. ಇಲ್ಲವ, ನಾನಂತರೂ ನೀನೇನು ಹೇಳಕತ್ತೀಯಲ್ಲ, ನಾನಂತರೂ ತಯಾರಿದ್ದೀನಿ, ಬರಲಿ, ಏನಾಗತ್ತೆ ನೋಡೋಣ.
ಥು, ನಾ ಯಾಕರ ಈ ಮಾವನ ಮದುವೆ ಆದ್ನೇ ಏನ. ಇಲ್ಲ ಅಂದಿದ್ರೆ ಯಾವರ ಚಲೋ ಗಂಡು ಮದುವೆ ಆಗಿ ಆರಾಮ್ ಸುಖವಾಗಿ ಜೀವನ ಮಾಡ್ಬೋದಿತ್ತು. ಏನ್ ಸುಖನೂ ಕಾಣ್ಲಿಲ್ಲ ದರಿದ್ರ ಈತನಿಂದ. ನೌಕರಿ ಐತಿ, ಮಾಸ್ತರ್ ನೌಕರಿ, ನಮ್ಮ ಆಸ್ತಿನೂ ಇತ್ಗ ಕೊಟ್ಟು ಎಲ್ಲಾನು ನಾನು ನಮ್ಮ ಮಾವನ ಆರಾಮಾಗಿರ್ಬೋದು ಅಂತ ನಮ್ಮವ್ವ ಹೇಳಿದ್ಲ. ಅದನ್ನ ನಾ ಕೇಳಿದೆ, ತಪ್ಪು ಮಾಡಿದ್ ನಾನು, ತಪ್ಪು ಮಾಡಿದೆ. ಇವ್ರು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೇನಂತ ಅನ್ಸದ ಬೇಡ, ಸುಮ್ಮನೆ ಇಲ್ಲೇ ನಿಂತು ಬಿಡ್ತೀನಿ ಇವ್ರು ಬರೋವರೆಗೂ.
ಅತ್ತಿ ಬಂದ್ರಿ ಇವರು.
ಸರಿತಾ, ಒಂದಿಷ್ಟು ಕುಡಿಯಕ್ ನೀರ್ ತೊಂಬರವ.
ಬಂದ್ಯಾ ತಮ್ಮ? ಹಾ ಬಾ ಬಾ, ಈಚೆ ಕಡೆ ಬಾ, ಇಲ್ಲಿ ಕುಂದ್ರ ಬಾ. ಆಕಿ ನಿನ್ ಸಸಿಗೆ ಹೇಳ್ತಿ ಬಾ, ಪಾಪ ನಿನ್ ಹೆಂಡತಿ ಬಸರದಾಳ, ಹಂಗ ದಗಡ್ ಮಂಗಳ ದಗಡ್ ಬುಡಿ ಅಡ್ಡಾಡಬಾರ್ದು. ಬಾ ಇಲ್ಲಿ, ನೀ ಕುಂದ್ರ ಬಾ ಇಲ್ಲಿ, ತರ್ತಾಳ ನಿನ್ ಸಸಿ. ಯವ್ವಾ ಪವಿತ್ರ, ಏ ತಾಯಿ ಪವಿತ್ರ,
ಅಯ್ಯೋ ಅತ್ತಿಯಾರ, ಇಲ್ಲೇ ನಿಂತಾಳ್ರಿ ಕಂಬದ ಹತ್ರ. ಅಕ್ಕಿನ್ಯಾಕ ಅಷ್ಟು ಜೋರ್ ಕರಿತೀರಿ?
ಹೌದಾ? ಹೌದ. ಏ ಹುಡುಗಿ ಚಲೋ ಆತಲ್ಲ, ಒಂದಿಷ್ಟು ನೀರಂತ ನಿಮ್ಮ ಮಾವ ತಂದು ಕೊಡವ. ಬರೀ ಚಾಕ್ರಿ ಮಾಡೋದ ಆತೈತಂದ. ಹ್ಞೂ ತಂದು ಕೊಡ್ತೀನಿ. ಮಾವ ಏನಾತ್ ಕೆಲಸ? ಅವು ಎಲ್ಲದಳ, ಅತ್ತೆಲ್ಲದಳ? ಇವ ಬಂದ್ರಲ್ ಬೇ, ಏನಾತ? ಹ್ಞೂ ಅಂದ್ರನ? ಮಾವ ಆರಾಮಾಗದಾನ ನಕ್ಕೊಂತ, ಏನಾತ?
ಏನ್ ಹೇಳ್ಬೇಕವ, ನಮ್ಮ ಹಣೆ ಬರನ ಸರಿ ಇಲ್ಲ. ನಮ್ಮ ಹಣೆ ಬರ ಸರಿ ಇದ್ರ ಏನಾರಕ್ಕಿತ್ತ? ನಾನಂತೂ ಕಾಲ್ ಹಿಡ್ದು ಬೇಡ್ಕೊಂಡಲ್ರಿ ಅತ್ತಿಯರ, ನಾ ಕಾಲ್ ಹಿಡ್ದು ಬೇಡ್ಕೊಂಡೆ, ಕೆಲಸ ಕೊಡ್ರಿ ಕೆಲಸ ಕೊಡ್ರಿ, ನಂಬಿ ನಾವು ಮಗು 8-9 ಹೊಟ್ಟೆದವು, ಅವ್ರೊಬ್ಬರನ್ನ ನಂಬಿ ಹಂಗ ಅನ್ಯಾಯ ಮಾಡ್ಬೇಡ್ರಿ, ಮೋಸ ಮಾಡ್ಬೇಡ್ರಿ ಅಂತಂದು ಕಾಲ್ ಹಿಡಿದು ಬೇಡ್ಕೊಂಡ್ರು ವಾಚ್ ನೀನು ವಾಚ್ಮ್ಯಾನ್ ಕರ್ಸಿ ಹೊರಗೆ ಹಾಕ್ತೀವಿ ನೋಡ್ರಿ, ಪ್ಯೂನ್ ಕರ್ಸಿ ಅಂತ. ನಾವೇನು ಅಷ್ಟು ಬಿಟ್ಟು ಬಿದ್ದೀವ ನೀವು ರಾಡ್ಯಾಗ ಹೆಡ್ ಮಾಸ್ಟ್ರಿಗ? ಅವನ ಅವನ
ಅಂದ್ರ ಯವ್ವ ಹೋಗಿದ್ ಕೆಲಸ ಆಗ್ಲಿಲ್ಲನ?
ಲೇ ಗೊತ್ತಾಗೋದಿಲ್ಲನ ನಾವ್ ಬಂದ್ ನಿಂತಿರೋದ್ ನೋಡಿದ್ರ?
ಮತ್ ಮಾವು ಖುಷಿ ಖುಷಿಯಿಂದ ನೋಡಲ್ಲೇ ಹೋಗಿ ಸರಿ ತಕ್ಕನ ಮಗ್ಳು ಕೂತಾನೆ, ಎಷ್ಟ್ ಚಂದ.
ಕುಂದಿರ್ತಾನ್ಲೇ ಕುಂದಿರ್ತಾನ, ಇನ್ನ ಒಂದ್ 4 ಮದ್ವೆ ಮಾಡ್ಕೊಂಡ್ ಬರ್ತಾನ. ಅತನ್ ನಂಬ್ಕೊಂಡು ನಾವು ಕೂತೀವಿ ನೋಡಿ ಇಲ್ಲಿ, ನಮ್ ಹೊಟ್ಟೆ ಮ್ಯಾಗ ತಣ್ಣೀರ್ ಬಟ್ಟೆ ಹಾಕ್ಬೇಕಂತಾನ ಮಾಡಕತ್ತಾನವ. ಅವತ್ತ ತಣ್ಣಗ ಮನ್ಯಾಗ ಇದ್ದಿದ್ನಂದಿದ್ರ ರಾಡ್ಯ ಏನಕ್ಕಿತ್ತು? ಹೋದ್ನ ಹೋಗಿ ತಲೆಗ್ ಪೆಟ್ ಹಚ್ಕೊಂಬಂದು ನಮ್ ಹೊಟ್ಟಿಗೆಲ್ಲ ಹೊಡೆದ್ ನೋಡು. ಈಗ ಕುಂತಾವಳಿಕಿ ಈಗ ಹೊಟ್ಟೆ ತುಂಬ್ಸ್ಕೊಂಬಂದ್, ಮೊದ್ಲ ಹೊಟ್ಟೆ ತುಂಬ್ಸ್ಕೊಂಡಿದ್ಲಂದಿದ್ರ ನಿನ್ನರ ಯಾಕೆ ನಾವ್ ಅತ್ತ ಮದ್ವೆ ಮಾಡ್ತಿದ್ವಿ?
ಏನ್ ಹಾಗ ಒಂದ್ 10-20 ವರ್ಷ ಆಗ್ಬಿಟ್ಟಿತ್ತು ನಮ್ಮ ಮದುವೆಯಾಗಿ, ಚೆಲ್ಲಿ ಮಲ್ಲಿ 5-6 ವರ್ಷ ಆಗಿತ್ತು. ಏನ ಅಕ್ಕಿದು ಮಕ್ಕಳ ನಿಮ್ಮನ್ನ ಯಾರು ಹಿರೇತನ ಮಾಡಿ ಮದುವೆ ಮಾಡಂದ್ರೆ ಇನ್ನೊಂದು ಅದು ಬಿಡು ಹೋಗ್ಲಿ, ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಏನು ಯೋಚನೆ ಮಾಡ್ಲಾರ್ದಂಗ ಮೊದ್ಲ ಒಂದ್ ಮದುವೆ ಆದತ್ತಾಗ ಕೇಳಲಾರ್ದ ಮಾಡ್ಲಾರ್ದ ಮತ್ ನೀವ್ಯಾಕೆ ನನ್ ಸೊಸಿನ್ ತಗೊಂಡ್ ಮದುವೆ ಮಾಡಿದ್ರಿ? ಆ ಹೇಳಪ್ಪ, ನೀನಾರ ಹೇಳಪ್ಪ ಈಗ.
ಯವ್ವ ಹಡ್ದವ, ನಮಗ ಖರೇನ ಗೊತ್ತಿದ್ದಿದ್ದಿಲ್ಲ. ನಾವು ಈತ ಇಷ್ಟಪಟ್ಟ ಮದುವೆ ಆಗಿದ್ದ ನಿನ್ ಸೊಸಿನ, ನಮಗೇನ್ ಗೊತ್ತಿತ್ತು ಈಕಿನೂ ಕಟ್ಕೊಂಡ ಅನ್ನೋದು ಇದುವರೆಗೂ ಗೊತ್ತಿದ್ದಿದ್ದಿಲ್ಲ ನಮಗ. ಗೊತ್ತಿದ್ದಿದ್ರ ನಾವ್ ಯಾಕೆ ನಿನ್ ಸೊಸಿನ ಮದುವೆ ಕರ್ಕೊಂಬಂದ್ ಮದುವೆ ಮಾಡ್ತಿದ್ವಿ ನಾವು. ನಾವ್ ಅನ್ಕೊಂಡಿದ್ದು ಒಂದ, ಈಗ ನಮ್ಮ ಅತ್ತಿಗೆಮ್ಮ ಅವ್ನ ನೌಕರಿಗೆ ಕಂಡಪಟ್ಟಿ ರೊಕ್ಕ ಕೊಟ್ಟಿದ್ಲು, ಅದನ್ನ ಮುಟ್ಟಿಸ್ಬೇಕು. ಅದನ್ನ ಮುಟ್ಟಿಸ್ಬೇಕಂದ್ರ ಮಂತಾನ ನಡೆಸ್ಬೇಕ, ಮಂತಾನ ನಡ್ಸಕ್ ಆಗಂಗಿಲ್ಲ. ಈಕಿ ಹೆಂಗೂ ಇದ್ದಾಕೆದಳ ಅಂತ ನಾವು ಸುಮ್ಮನಾದ್ವಿ. ಏನ ಅದ್ರ ಹಂಗನ ಅವನು ಅಲ್ಲೇ ಹೋಗಿದ್ದ, ಇಲ್ಲಿ ಮಂತನ ನಡೆಸಿದ, ನಮ್ಮ ಅತ್ತಿಗೆ ಸಾಲ ತೀರ್ಸಿದ, ಎಲ್ಲ ಮಾಡಿ ಚಂದಾಗ ಇನ್ನೇನು ಬದುಕು ಬಾಳೆ ಕಟ್ಟಿಗೆಬೇಕನ್ನತ್ಲಿಗೇನ ಏನೇನ ಆಗೋತು. ನಾವು ಆದ್ರ ಏನ್ ಮಾಡೋಣವ, ಎಲ್ಲ ಸಾಲ ತೀರ್ತು ಎಲ್ಲ ಆತು, ಈಕಿ ಮಕ್ಕಳಾಗೋಲ್ವು. ಮತ್ತೆ ಎಷ್ಟ್ ದಿನ ಅಂತ ನನ್ನ ಮೊಮ್ಮಗನ್ ನೋಡ್ಲಾರ್ದಂಗ ಇರ್ಲಿ ಹೇಳಿ ನೀನ ನೋಡಣ. ಈಗ ನಿನಗೂ ವಯಸ್ಸಾಗ್ಯಾವಲ್ಲ, ನಿನಗೂ ಈಗ ಸೊಸಿ ಮಕ್ಕಳು ಮೊಮ್ಮಕ್ಕಳು ಅಂತಂದ್ರಿಲ್ಲ, ನಿನ್ನ ಮಂತನ ಐತಿಲ್ಲ, ನಂದು ಹಂಗ ಮಂತನ ಇರ್ಬೇಕಂತ ಆಸೆ ಪಟ್ಟೆ, ತಪ್ಪೇನೈತಿ?
ಅಲ್ಲ, ನೀವ್ ಹೇಳ್ದಂಗ ತಪ್ಪಿಲ್ಲ, ಒಪ್ಕತೀನಿ. ಇನ್ನೊಂದ್ ಮದ್ವಿ ಯಾವಾಗ ಮಾಡ್ಬೇಕಿತ್ತಂದ್ರ ನೀವ್ ಒಂದ್ 10-12 ವರ್ಷ ಆದಾಗ ಮಾಡ್ಬೇಕಿತ್ತು. ಸೇಳಿ ಮಳ್ಳಿ 5-6 ವರ್ಷ ಆಗೈತೆ, ಇನ್ 7 ವರ್ಷ ಇದೀಗ ಆದ್ಲ ಈಗ ಕಿಬಸ್ರ ಆದ್ಲ. ಮತ್ತೆ ನೋಡ್ರಿ, ಒಂದಿಟ್ ಸಮಾಧಾನ ಇಲ್ಲ, ನೆಮ್ಮದಿ ಕೊಳ್ಳಿಲ್ಲ, ನನ್ ಸೊಸಿಗೂ ನೆಮ್ಮದಿಲ್ಲ, ಪಾಪ ನಿನ್ ಮಗ್ಗು ಕೊಳ್ಳಿಲ್ಲ. ಕಟ್ಕೊಂಬಂದ್ ಆ ಸಣ್ಣ ಹುಡುಗಿನ ಇನ್ನೊಂದು ವಾರದಾಗ ಪುರ್ಸೊತ್ತಿಲ್ದನ ಕಟ್ಟಿ ಕುಂತ್ರಿ. ಅದು ಸಾಲ್ದಂತಂದ್ ಸುಮ್ನಿದ್ರೆ ಅದು ಏನೇನ ರಗಳೆ ಆಗಿ ನಿನ್ನ ಮಗಂದೊಂದು ಏನೇನ ಪವಾಡ ಆಗಿ ಈಗ ನೋಡಿ ಮೂರ್ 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 ಹೆಂತ್ಯಾರ. ಏನಂತ ಇದಕ್ಕ? ಆ ಹೇಳ ನೀನ.
ಈಗ ನಮ್ಮ ಗತಿ ಏನಪ್ಪ? ಕೂತಿಯಲ್ಲ ರಾಜ್ಕುಮಾರ್ ಆರಾಮ ನಕ್ಕೊಂತ ಹೆಂಡತಿ ಮಗಳು ಕುಂತೇನ, ಆರಾಮ ಐತನ, ಹೌದಿಲ್ಲ? ಮತ್ತೀಗ ನಂದು ನನ್ನ ಮಗಳ ಗತಿ ಏನ ನಿಮ್ದ ಹೇಳ? ನಾವೇನ್ ಮಾಡೋಣ? ಹಾಳ್ಬಾಗ್ ಹಾರು ನಾನು.
ನೋಡ್ರಿ, ನನಗಂಕರು ಕರೆ ಹೇಳಕತ್ತೀನಿ, ಏನು ನೆನಪಿಲ್ಲ. ಒಂದ ಮಾತು ಹೇಳಿನಿ, ನಂದು ಹೊಲ ಐತಿ. ಏನು ಹೊಲದಾಗ ನಾಳೆಯಿಂದ ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀವಿ. ಮುಂಜಾಳೆ ಹೊತ್ಲಿಗೆನ ಎಲ್ಲರೂ ತಯಾರಾಗಿರ್ರಿ. ನಾನೇನು ನಿನ್ನ ಮಗಳು ಬಿಡೋದಿಲ್ಲ ಎತ್ತಿ, ನಿನ್ನೂ ಬಿಡೋದಿಲ್ಲ. ತೀತಾ ಯವ್ವ, ನೀ ಮನ್ಯಾಗ ಚಂದಾಗ ಅಡಿಗೆ ಮಾಡ್ಬೆ. ನನ್ನ ಹೆಂಡತಿ ಬಸ್ರದಳ ಪಾಪ, ಆಕಿಗೆ ಮತ್ತೆ ಆಗುದಿಲ್ಲ. ಆಕಿ ಮನೆಯಂದು ಆಕಿ ನೀನು ಸೇರಿ ಮಾಡ್ಕೇರಿ. ಮತ್ತ ನಾಳೆಯಿಂದ ನಾನು, ಪವಿತ್ರ, ಸಾವಿತ್ರಿ ಮೂರು ಮಂದಿ ಹೊಲ್ದಾಗ ಕೆಲಸ ಮಾಡಕ್ ಹೋಗ್ತೀವಿ. ಏನು ನೋಡೋಣ. ಈಗಂಕ್ರು ನನ್ನ ನೌಕರಿಯಾಗ ಏಟ್ರ ಒಂದಿಟ್ಟು ಕೊಡ್ತಾರ ಅಂತ ಕೇಳಿ ಕೊಟ್ರ ಒಂದು 5-6 ಸಾವಿರ ಕೊಡ್ತಾರ. ಅದ 5-6 ಸಾವಿರದಾಗ ಒಂದು ಎರಡು ಎತ್ತು ಒಂದು ಬಂಡಿ ತರ್ತೀನಿ, ಮಾಡ್ಕೊಂತ ಹೋಗುನ್ರಿ ಹೊಲ್ದಾಗ ದಗದಾನ. ಏನಂತೀರಿ? ಆ?
ಏನ್ ಹರ್ಕತೈತಪ್ಪ ನನ್ನ ಮಗಳು ಹೊಲ್ದಾಗ ದಗದ ಮಾಡೋದು? ಏನ್ ಹರ್ಕತೈತೆ ಹೇಳು? ಬೇಕಾದಂಗ ನಮ್ದ ಎಲ್ಲ ಇತ್ತು. ನಾವು ಇಬ್ರ ಅಲ್ಲ ಹೆಣ್ಮಕ್ಳಂತಂದು ನಿನ್ನ ಬಂದ್ರ ನಮ್ಮನ್ನ ಹಿಂಗ ದೇಕಸ್ಬೇಕಂತ ಮಾಡಿ ನೀನು. ಆ?
ಅರಿ, ನಾನು ಒಂದಿಟ್ಟು ನಮ್ಮ ಅಣ್ಣನ ಮನೆಗೆ ಹೋಗಿ ಬರ್ಲ ನಮ್ಮ ಅತ್ತಿ ಜೊತೆಗೆ?
ಎಲ್ಲಿ ಹೊಕ್ಕಿಯವ? ಎಲ್ಲಿ ಹೊಕ್ಕಿ ನೀನು?
ನಿನಗೆ ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲವಾ. ನೀ ಸಣ್ಣ ಹುಡುಗಿದ್ದಿದ್ದಿ, ಸಣ್ಣ ಹುಡುಗಿ ಥರ ಇರೋದು ಕಲಿ. ಏನು ನಾ ಎಲ್ಲರ ಯಾಕ ಹೋಗೋಲೇಕ, ನಾ ಏನಾರ ಯಾಕ ಮಾಡುವಲ್ಲೇಕ? ಅತ್ತಿಗೆಮ್ಮ, ಆಗಿದ್ದ ಆಗೋಗೈತ್ರಿ. ನಾನು, ನೀವು, ಪವಿತ್ರ, ನನ್ನ ಮಗ ಹೆಂಗ ಚಂದಾಗಿ ಇದ್ದು ಬಿಡೋಣ. ಹೆಂಗ ಈಗ ಒಂದು ಮೊಮ್ಮಗ ಐತ, ಇನ್ನೊಂದು ಮೊಮ್ಮಗ ಬರಕತ್ತೈತ, ಇದ್ ಬಿಡನ್ ತಗೋರಿ ಅತ್ತಿಗೆಮ್ಮ. ಯಾಕೆ ಹಂಗ ಸಿಟ್ ಸಿಟ್ ಮಾಡಕತ್ತೀರಿ?
ನೋಡವ, ಅದೆಲ್ಲ ಗೊತ್ತಿಲ್ಲ. ನಾನು ನಂದು ಇನ್ನೊಂದು 2 ಎಕರೆದ ನಿನ್ನ ಹತ್ರ ಕೊಟ್ಟಿ ನೋಡದ ನಂದು ಇದ್ರದ್ದು ಪತ್ರನ ತೊಂಬ ಇಲ್ಲ, ಅದನ್ನ ತೊಗೊಂಬ ಇಲ್ಲ. ಅದನ್ನ ಮೊದ್ಲು ಹೇಳ್ತೀನಿ ನಾನು. ಅದ್ರಾಗ ನಾವ ಏನ್ರ ಮಾಡ್ತೀವಿ, ನಾನು ನನ್ನ ಮಗಳು. ತೊಂಬ ಇಲ್ಲಿ. ನಾನು ಹೆಂಗೂ ಏನು ಕಾರಾಗಿಲ್ಲ ಕಟ್ಲಾಗಿಲ್ಲ. ನಾ ಚಂದಾಗ ಒಂದು ಯಾವ್ದಾರ ಹುಡುಗನ್ ನೋಡ್ಕೊಡ್ತೀನಿ ನನ್ನ ಮಗಳನ್ನ. ನಾನು ಇನ್ನು ನಿಮ್ಮ ಮನೆಗೆ ಇರೋದಿಲ್ಲ. ನಮ್ಮ ಮನೆ ನಾವೆಲ್ಲ ಮಾರ್ಕೆ ಬಂದಿರ್ಬೋದು. ಏನ ಹೋದ್ರೆ ಈಗ ಊರಾಗ ಹೋದ್ರ ಹಂಗ ಗಿಡ ಜಗ್ ಬಂದಿದಾರ. ಹೆಂಗ ಬಾಳ್ ಮಾಡ್ಕೊಂಡ್ ತಿಂತೀವಿ ನಾವು.
ನನಗೂ ಏನು ದರ್ದಿಲ್ರಿ, ನನಗೂ ಏನು ದರ್ದಿಲ್ಲ. ಚಂದಗ ಬಾಳೆ ಮಾಡ್ಬೇಕಂತನ ಮೊದ್ಲಿಂದನೂ ನಮ್ಮನ್ನ ಹಿಂಗ ಇಟ್ಟು ಚಂದಗನ ನೋಡ್ಕೊಂಡಾರ. ಈಗ ಏನೈತ್ ನನಗೆ ಹರ್ಕತ್ತು? ಇವ್ ನಿಮ್ಮನ್ನೆಲ್ಲಾರನ್ನ ಸಾಕಕ್ಕ ನಾ ದುಡಿಬೇಕಾ? ನಾನು ಏನ್ ದುಡಿಯೋದಿಲ್ಲ, ನನಗೇನು ಹರ್ಕತ್ತಿಲ್ಲ. ನನ್ನ ಮಗನ್ನ ಚಂದಾಗ ಸಾಲಿ ಕಲಿಸಿ, ಒಂದ್ ನಾಲ್ಕು ಅಕ್ಷರ ಕಲಿಸಿ, ಚಂದಗ ನೌಕರಿ ಗಿೌಕ್ರಿ ಮಾಡತ್ನ ಜೊತೆಗೆ ಇರ್ಬೇಕಂತಾನೆ ಇರೋದು ನನಗೂನು. ಈ ಒಕ್ಕಲ್ತನ ಮಾಡ್ತಂತ ತಗೊಂಡ್ ನಾನೇನ್ ಮಾಡ್ಲಿ?
ಸಾವಿತ್ರಿ, ಈ ಮಾತು ನೀ ಹೇಳಕತ್ತೀಯ? ಅಲ್ಲ, ಎಷ್ಟು ಪ್ರೀತಿ ಮಾಡಕತ್ತಿದ್ ನೀ ನನಗ. ನಾ ಕೂತಲ್ಲೇ ನೀರ್ ತಂದು ಕೊಡ್ತಿದ್ದಿ, ಕೂತಲ್ಲೇ ಊಟ ಮಾಡಿಸ್ತಿದ್ದಿ, ನೀನ ನಿನ್ ಕೈಯಾರೆ ಊಟ ಮಾಡಿಸಿ ಆರೈಕೆ ಮಾಡಿದಿ. ಈಗ ನೌಕರಿ ಇಲ್ಲ ಅಂದ್ಕೊಳ್ಳೆ ಗಂಡು ಬೇಡಾಕ್ಬಿಟ್ನಾ? ಅದ್ ಹೆಂಗದು? ಅಲ್ಲವಾ, ನೀ ನನ್ ಸೊಸಿ ಅಂತಿದಿ, ಅಷ್ಟು ಪ್ರೀತಿ ಮಾಡ್ತೀನಿ ಅಂತಿದಿ, ನಿನಗೂ ನಾ ಬೇಡಂದೆ ಪವಿತ್ರ.
ನೋಡಪ್ಪ, ನನ್ನ ಸರ್ವಸ್ವನು ಇದ್ದಿದ್ದು ಎಲ್ಲಾನು ಕೊಟ್ಟು ನಿನ್ನನ್ನ ನೌಕರಿ ಕೊಡಿಸಿ ನಿನಗೆ ಯಾಕೆ ನಾವು ಚಂದಾಗಿ ಇರ್ಲಿ ಅಂತ ಅಂದ್ವಿ ಹೇಳು? ನನ್ನ ಮಗಳು ಮಾಡ್ಕೊಂಡ್ರೆ ಮಾಡ್ಕೊಂಡೆ. ಆ ಈಗ ನಿನಗ ಮೂರು ಮಂದಿ ಅಂತ ಇರ್ಬೇಕ. ನಿನ್ ಕೈಯಾಗ ಕೆಲಸ ಇಲ್ಲ ಬಗಸಿಲ್ಲ, ಒಂದ್ ಗೇಣ್ ಭೂಮಿಯಾಗ ಏನ್ ಮಾಡ್ತಿಲ್ಲ ನೀನು? ಏನ್ ಮಾಡ್ತಿದಿ?
ಹೌದ್ ಮಾವ, ಇಷ್ಟು ದಿನ ನೀನ್ ನೌಕರಿ ಐತಿ, ನಾನು ನೌಕರಿದಾರನ ಏನ್ ಅನ್ಸ್ಕೋತೀನಿ, ಒಂದಲ್ಲ ಒಂದಿನ ನೀನು ಸಿಟಿ ಕರ್ಕೊಂಡೋಗಿ ನಾನು ಭಾಳ ಮಾಡಿಸ್ಕೋತಿ ಅಂತಂದು ಎಷ್ಟು ಖುಷಿ ಪಟ್ಟಿದ್ ನಾನು. ವಾಪಸ್ ನಾನು ಇದ ಹಳ್ಳ್ಯಾಗ ದೊಕ್ಕ ಕಸ್ತಿ ಅಂತ ನನಗೆ ಗೊತ್ತಿದ್ದಿಲ್ಲ ಮಾವ, ನನಗೆ ಗೊತ್ತಿದ್ದಿಲ್ಲ. ನಾ ಹೊಲಕ್ ಬರಲ್ಲ, ನಾನು ಹೊಲಕ್ ಬರಲ್ಲ.
ಅಯ್ಯಯ್ಯ, ಏನ್ರವ ಇದು? ಆ ನೌಕರಿ ಇಲ್ಲ ಅಂತ ಗೊತ್ತಾದ ಕೂಡ ಹಿಂಗ ಮಾಡೋದು? ಆ ಹಿಂಗ್ ಮಾಡೋದಾ? ನೋಡ್ರಿ, ನನಗೊಂದು ಇಟೇಟ್ ರೊಕ್ಕ ಕೊಟ್ಬಿಡ್ರಿ. ನಾನು ನನ್ನ ಮಗನ ಕರ್ಕೊಂಡು ಹೆಂಗ ಜೀವನ ಮಾಡ್ತೀನಿ ನಾನು ಎಲ್ಲಾರ ಹೋಗಿ. ನನಗೆ ಈ ಮನ್ಯಾಗಿದ್ದು ದೇಕಕ್ಕಾಗಲ್ಲ. ನಿಮ್ನೆಲ್ಲಾರನ್ನೂ ಸಾಕಕ್ಕೆ ನಾನೇನು ಯಾವ್ದಾರ ಬಾಂಡ್ ಪೇಪರ್ನೇ ಬರ್ದ್ಕೊಟ್ಟಿನೇನ?
ಸಾವು, ಈ ಮಾತ್ ನೀ ಮಾತಾಡಕತ್ತೀಯ?
ಹೌದು, ನಾನೇ ಮಾತಾಡಕತ್ತೀನಿ. ಈಗ ಮಾತಾಡಬಾರ್ದು? ನೋಡ್ರಿ, ಅವೆಲ್ಲ ರಗಳಿ ಬ್ಯಾಡ ನನಗೆ. ನನಗೆ ಬೇಕಾಗಿರೋದು ಒಂದ, ರೊಕ್ಕ ಕೊಟ್ಬಿಡ್ರಿ. ನನ್ನ ಮಗನ ಕರ್ಕೊಂಡು ಎಲ್ಲ ಜೀವನ ಚಂದಾಗ ಮಾಡ್ತೀವಿ. ನಾನು ಎಲ್ಲರಿಗೂ ದುಡ್ಡು ಹಾಕೋದಿಲ್ಲ, ಹಲಮ್ ಲದ್ನ ಹೇಳೋದಿಲ್ಲ ನಾನು. ನಾಳೆ ಮುಂಜಾನೆ ಇರತ್ತೆ, ನನಗೆಲ್ಲ ರೊಕ್ಕ ಬೇಕು. ಅದೇನು 5,000 ಐತೆ ಅಂದ್ರಲ್ಲ, ಅದು ನನಗೆ ಕೊಟ್ಬಿಡ್ರಿ. ನಾನು ಇಲ್ಲಿ ಇರೋದಿಲ್ಲ ಯಾವ್ದೇ ಕಾರಣಕ್ಕೂ, ನಾನು ಹೋಗ್ತೀನಿ ಅಷ್ಟೇ.
ಯವ್ವ ಬಾ ಇಲ್ಲಿ, ನಿನ್ ಜೊತೆ ಒಂದಿಟ್ಟು ಮಾತಾಡ್ಬೇಕು ನಾನು, ಬಾ.
ಇನ್ನೇನು ಈ ಮನೆ ವಿಷಯ ಮಾತಾಡೋದಿಲ್ಲಲೇ, ನಾವು ಮುಂಜಾನೆ ಈ ಮನೆ ಬಿಟ್ಟು ಹೋಗೋಣ. ಅಯ್ಯ ತಡಿ ಒಂದ್ ನಿಮಿಷ ನೋಡವಾ, ನಾಳೆ ನಾನು ನನ್ನ ಮಗಳನ್ನ ಈ ಮನೆಯಿಂದ ಹೊರಗೆ ಹೋಗ್ತೀವಿ. ನಮ್ಗೆ ಆಸ್ತಿ ಪತ್ರ ಬೇಕು ಅಷ್ಟ. ಅದ ಆಸ್ತಿ ಪತ್ರ ತಗೊಂಡು ನಿನ್ನ ಮಗ ಅದ್ರಾಗ ದುಡ್ದು ತಾನು ನಮ್ಮನ್ನೆಲ್ಲ ಸಾಕ ಅವಶ್ಯಕತೆ ಇಲ್ಲ, ನಮ್ದು ಕೊಟ್ಬಿಡು. ನಾವೇನಾರ ಯಾಕ ಮಾಡ್ವಲ್ಯಾಕ, ಯಾರಿಗಾರ ಕೋರರ ಕೊಡ್ವಲಕ, ಲವಣಿಯರ ಕೊಡ್ವಲಕ, ಮಾರ ಮಾರ್ವಲಕ, ಮಾರಿ ನಂದು ನನ್ನ ಮಗಳದ್ದು ಹೊಟ್ಟೆ ನೋಡ್ಕೋತೀನಿ. ಯಾವ್ದಾರ ಬ್ಯಾರೆ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ. ಇನ್ನು ಮುಗೀತು. ಇನ್ಯಾ ಸಂಬಂಧನೂ ನಿನಗ ನನ್ನ ಮಗಳಿಗೆ ನಿನ್ನ ಮಗ್ಗ ಯಾ ಸಂಬಂಧನೂ ಇಲ್ಲ, ತಿಳಿತಾ? ನಡ್ಲೆ ಪವಿತ್ರಿ. ಏನಾತ್ಗೆಮ್ಮ ಇದು? ಇಷ್ಟು ದಿನ ಎಲ್ಲದಕ್ಕೂ ನನ್ನ ಕೈ ಜೋಡಿಸಿದಿ, ಕೊನೆಗೆ ನನ್ನ ಮಗನ್ನ ಬಾಳೆ ಹರ್ಸಾಕತ್ತಿದ್ದಿ. ನಿನ್ನ ಮಗಳು ಕೊಡೋ ಸಂಬಂಧ, ನಿನ್ನ ಮಗಳ ಸಂಬಂಧ ನಾನು ಎಷ್ಟಕ್ಕೊಂದು ಮಾಡಿದೆ. ಇಲ್ದೇ ಇರ್ದಿಲ್ಲ ನನ್ನ ಮಗನ ತಲೆಯಾಗ ತುಂಬಿ ಆಕಿದ ಬಿಡು ಅನ್ನಂಗ ಮಾಡಿದ್ನಲ್ಲ. ಆ ಮಕ್ಕಳಾಗಿಲ್ಲ ಅನ್ನೋದೊಂದ ಕಾರಣಕ್ಕನ ಇಷ್ಟು ಪ್ರೀತಿಯಿಂದ ನಿನ್ ಸೊಸಿ ನೋಡಿ ನಿನ್ ಮಗಳು ನೋಡ್ಕೊಂಡು ನಾನು ನನ್ನ ಮಗಳು ನೋಡ್ಕೊಂಡಂಗ ಅದನ್ನೆಲ್ಲಾನು ಮರ್ತು ಹೋಗ್ಬಿಡ್ತೀಯ ನೀನು? ಹೌದು ನೋಡವ, ಹೌದು. ನಿಂದೇನ್ ಸ್ವಾರ್ಥ ಇದ್ದಿದ್ದಿಲ್ಲ ನಾವ್ ಅದ್ರಾಗ ಇದ್ದಿದ್ದಿಲ್ಲ. ನನ್ನ ಮಗಳು ಸಾಣದಾದ್ರೂ ಇಡೀ ಮಂತನ ತೂಗ್ಸೈತಿ. ನೀನು ಸೊಸಿಗೆ ಏನ್ ಮಾಡಕ್ಕೂ ಬರೋದಲ್ಲ, ಗೊತ್ತ ನಿನಗದ? ಅದಕ್ಕ ಮಗಳು ಅನ್ಕೊಂಡಿದ್ದಿ. ಅದ ನನ್ನ ಮಗಳನ್ನ ನಿನ್ನ ಈಕೆ ಈಕೆ ಕುಂತಾಳಲ್ಲಿ ಇಲ್ಲಿ ಆಕೆ ಹೆಂಗಿದ್ದಿದ್ರ ಹೌದಂತಿದ್ದೆ ನೀನು? ನೋಡವ, ಮುಗೀತು ಮಾತು, ಹಲ ಮುಲ ಬೇಡ, ಇನ್ನು ಉಪಯೋಗ ಇಲ್ಲ, ನನಗಾಗೋದಿಲ್ಲ. ಮೂರ್ ಮೂರು ಹೆಂಡ್ರ ಕಟ್ಕೊಂಡು ಈತ ಏನು ಸಂಸಾರ ಮಾಡಿ ಬಾರಿ ಬೋತಾನ ನಂಗೆ ಗೊತ್ತೈತಿ. ನಾನು ನನ್ನ ಮಗಳಿಗೆ ಬೇರೆ ಮದುವೆ ಮಾಡ್ತೀನಿ. ಇನ್ಯಾ ಸಂಬಂಧನೂ ನಿನಗ ನಿನ್ನ ಮಗ್ಗ ನನ್ನ ಮಗಳಿಗೆ ಇಲ್ಲ. ಹಲ ಮಲ ನಾ ಅದನ್ನ ಹೇಳೋದಿಲ್ಲ. ಮುಂಜಾನೆ ನನ್ನ ಪತ್ರ ಕೊಡು, ನಾವು ಊರ್ ಬಿಡ್ತೀವಿ ಅಷ್ಟೆ.
ಏನವ ಸರಿತಾ, ನಿಂದೇನ್ರ ಮಾತಾಡೋದೈತನ? ಮಾತಾಡೋದಿದ್ರೆ ಮಾತಾಡ.
ಇನ್ನಿರತ್ತೆ, ಇನ್ನೇನಿರುತ್ತೆ? ಹೊಕ್ಕಿ ನಾನು ಅಂತಾಳ, ಮತ್ತೆ ಅಕ್ಕಿದ ಜಗ್ಗಾಸ್ತಿ ಐತಲ್ಲ, ಇನ್ನೇನೈತಿ? ನನ್ನ ಮಗನ ಇಲ್ಲಿ ಬಿಟ್ಟು ಹೊಕ್ಕಾಳ. ಹೋರ್ಗ್ ಹೋಗು, ನೀನು ಎದ್ದು ಹೋಗು. ನಾನು ಹೆಂಗ ಜೀವನ ಮಾಡ್ತೀನಿ ನನ್ನ ಮಗನ ಕರ್ಕೊಂಡು. ನನ್ನ ಮಗ್ಗ ತೋಳ್ಯಾಗ ಶಕ್ತಿ ಐತಲ್ಲೇ ಶಕ್ತಿ, ನೌಕರಿ ಇಲ್ಲ ಅಂದ್ರೆ ಏನಾತ, ದುಡ್ದು ಹಾಕ್ತಾ ನನಗ.
ದುಡ್ಡು ಹಾಕ್ಲಿಲ್ಲ ಅಂದ್ರೆ ದುಡ್ಡು ಹಾಕ್ತಿಲ್ಲ ಬಿಡು. ಆಕಿ ಅಣ್ಣನ ನೌಕರಿ ಐತಲ್ಲ, ಅಣ್ಣಂದ ಆಸ್ತಿ ಜಗ್ಗೈತಿ, ಅಲ್ಲೇ ಕರ್ಕೊಂಡೋಗಿ ಇಟ್ಕೊಂತಾಳ ಗಂಡನ್ನ. ನೀ ಬೇಕಾದ್ರೆ ನಿನ್ ದಾರಿ ನೋಡ್ಕೋ.
ಹಾ, ನಾನು ನಿನ್ ಜೊತೆ ಬರ್ತೀನಿ. ನಮ್ಮ ಅವ್ಗುನು ನಾನು ಬೇಡ ಬಿಟ್ಟೆ, ಕೆಲಸ ಇಲ್ಲ ಅಂದ್ಕೊಳ್ಳೇನ. ನಡಿ ನಡಿ, ನಾ ಬರ್ತೀನಿ.
ರಾಡ್ಯ ಬಾಡ್ಯ ಜಿಟ್ಟ್ಯ ಹಲಕಟ್ಟ ರಾಡ್ಯ.